ವೀಣಾ, ನಾನು ನಿನ್ನ ಅಲ್ಲೆಲ್ಲ ಹುಡುಕ್ತಾ ಇದ್ದೆ, ನೀನು ಯಾಕೆ ಇಲ್ಲಿ ಬಂದು ಕೂತಿದ್ಯಾ?
ಏನಿಲ್ಲ ರೀ, ಹೀಗೆ ಸುಮ್ಮನೆ ಬೇಜಾರಾಯಿತು, ಅದಕ್ಕೆ ಸ್ವಲ್ಪ ಹೊರಗಡೆ ಕುತ್ಕೊಳ್ಳೋಣ ಅಂತ ಇಲ್ಲಿ ಬಂದು ಕುತ್ಕೊಂಡೆ ಅಷ್ಟೇ, ಇನ್ನೇನಿಲ್ಲ.
ಹೇ ವೀಣಾ, ಯಾಕೊಂಥರ ಬೇಜಾರಲ್ಲಿದ್ಯಾ? ಅಳ್ತಿದ್ಯಾ? ತಿರುಗು ಈ ಕಡೆ.
ಹಾಗೆಲ್ಲ ಏನೂ ಇಲ್ಲ ರೀ, ಹೀಗೆ ಸುಮ್ಮನೆ ಕೂತಿದ್ದೆ ಅಷ್ಟೇ, ಏನಿಲ್ಲ ಬಿಡಿ.
ಹೇ ವೀಣಾ, ಇಲ್ಲಿ ನೋಡು, ಒಂದು ನಿಮಿಷ ನೋಡಿಲ್ಲಿ, ಕರಿತಿದ್ದೀನಲ್ಲ ನೋಡಿಲ್ಲಿ, ಏನಾಯ್ತು ಹೇಳು. ಹೇಳ್ತಿದ್ದೀನಲ್ಲ ವೀಣಾ, ಏನಾಯ್ತು ಹೇಳು. ಏನಾದರೂ ಹೇಳಿದ್ರೆ ತಾನೇ ನನಗೂ ಅರ್ಥ ಆಗೋದು ಏನು ವಿಷಯ ಅಂತ. ನಿನಗೆ ಸುಮ್ಮನೆ ಬೇಜಾರಲ್ಲಿ ಕೂತಿದ್ರೆ ನನಗೆ ಏನಂತ ಅರ್ಥ ಆಗ್ಬೇಕು ಹೇಳು. ಹೇಳು, ಏನಾಯಿತು? ಯಾರಾದರೂ ಏನಾದರೂ ಅಂದ್ರಾ? ಏನಕ್ಕೆ ಬೇಜಾರು ನಿನಗೆ ಹೇಳು, ನನ್ನ ಹತ್ರನೂ ಹೇಳ್ಕೊಳಲ್ವಾ?
ಅದು ಏನಂದರೆ ಅತ್ತೆ ದಿನಾಲು ನನಗೇನಾದರೂ ಬೈತಾನೆ ಇರ್ತಾರೆ ರೀ. ನನಗೇನೋ ವಿಶ್ ಕೆಲಸ ಮಾಡಿದ್ರು ಅಷ್ಟೇ, ಅದ್ರಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ತಪ್ಪು ಹುಡ್ಕೋದು, ನನ್ನ ಅಂದ ಅದು ಆಡೋದು, ಯಾ ಹಂಗೆ ಮಾಡಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇರಲ್ಲ, ಆ ಥರ ಮಾಡ್ತಾರೆ. ತುಂಬಾ ಬೇಜಾರು ಮಾಡ್ತಾ ಇದ್ದಾರೆ ನನಗೆ ಅವರು. ನನಗೆ ಏನಾದರೂ ಮಾಡೋಕ್ಕೋಗ್ಲಿ, ಏನೇನಾದರೂ ಒಂದು ಹೇಳಿ ನನಗೆ ಒಂಥರ ಇರಿಟೇಟ್ ಮಾಡ್ತಾ ಇದ್ದಾರೆ ಅವರು. ನನಗಂತೂ ತುಂಬ ಭಯ ಆಗ್ತಾ ಇದೆ, ಯಾಕೆ ಹಿಂಗೆ ಆಗ್ತಾ ಇದೆ ಅಂತಲೇ ಅರ್ಥ ಆಗ್ತಾ ಇಲ್ಲ. ನಾನು ಏನೇ ಕೆಲಸ ಮಾಡಿದ್ರು ಅದ್ರಲ್ಲಿ ತಪ್ಪು ಹುಡ್ಕೋದೇ ಅವ್ರಿಗೆ ಕೆಲಸ ಆಗೋಗಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ಅವ್ರು ಈ ಥರ ಎಲ್ಲ ಮಾಡೋದು ನೋಡಿ ನಂಗೆ ನೆನ್ಸ್ಕೊಂಡ್ರೆ ಒಂಥರ ಭಯ ಆಗ್ತಾ ಇದೆ, ಯಾಕೆ ಹಿಂಗೆ ಆಗ್ತಾ ಇದೆ ಅಂತ. ಇಲ್ಲ ನಾನು ಏನು ತಪ್ಪು ಮಾಡಿದೆ ಅಂತ ಅವ್ರು ಹೇಳ್ತಾನೂ ಇಲ್ಲ, ಸುಮ್ಮನೆ ಏನೋ ಒಂಥರ ನನ್ನ ಮೇಲೆ ಕೋಪ ತೋರಿಸ್ತಾ ಇದ್ದಾರೆ. ವಿಷಯ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ.
ಹೌದಾ, ಅಮ್ಮ ಹಾಗೆಲ್ಲ ಮಾಡ್ತಾ ಇದ್ದಾರಾ? ಸರಿ, ನಾನು ಅಮ್ಮ ಹತ್ರ ಮಾತಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಆಯಿತಾ? ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬೇಡ, ಸುಮ್ಮನಿರು.
ಹೆಂಗ್ರಿ ಸುಮ್ಮನಿರೋದು? ಒಂದಿನ ಎರಡು ದಿನ ಆದರೆ ಏನೋ ಅನ್ಬೋದು, ಆದರೆ ದಿನ ನಾನು ನನಗೇನು ಮಾಡಿದ್ರು ಏನಾದರೂ ಒಂದು ಹೇಳ್ತಾ ಇರ್ತಾರೆ, ಅದು ಹೆಂಗೆ ಸುಮ್ಮನಿರೋಕ್ಕಾಗುತ್ತೆ ನೀವೇ ಹೇಳಿ.
ಸರಿ ವೀಣಾ, ಆಯಿತು, ನೀನು ಹೇಳೋದು ನನಗೆ ಅರ್ಥ ಆಯಿತು. ನಾನು ಅಮ್ಮನ ಹತ್ರ ಮಾತಾಡಿ ಎಲ್ಲ ಸರಿ ಮಾಡ್ತೀನಿ ಆಯಿತಾ?
ಸರಿ ರೀ, ಆಯಿತು.
ಆಯಿತು ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದೆಯಾ, ಸ್ವಲ್ಪ ನಗ್ನಗ್ತಾ ಹೇಳ್ಬಾರ್ದಾ? ಹೋಗು, ಹೋಗಿ ಏನಾದರೂ ಕೆಲಸ ಇದ್ದರೆ ನೋಡು ಹೋಗಿ, ಅದನ್ನೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಹೆಂಗೆ ವೀಣಾ? ನಡಿ.
ನೀವು ಹೋಗಿ, ನಿಮ್ಗೆ ಏನಾದರೂ ಕೆಲಸ ಇರುತ್ತೆ ಮಾಡ್ಕೊಳ್ಳಿ. ನಂದೆಲ್ಲ ಕೆಲಸ ಮುಗ್ದಿದೆ, ಹೀಗೆ ಸ್ವಲ್ಪ ಗಾಳಿ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಬರ್ತೀನಿ ಆಮೇಲೆ, ನೀವು ಹೋಗಿ ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮುಂದುವರಿಸಿ.
ಸರಿ ಆಯಿತು, ಹಾಗಿದ್ರೆ ನಂಗೆ ಒಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಡ್ತೀನಿ. ನೀನು ಮತ್ತೆ ಅದೇ ಯೋಚನೆ ಮಾಡ್ಕೊಂಡು ಕುತ್ಕೊಂಬೇಡ, ಅಮ್ಮನ ಹತ್ರ ನಾನು ಮಾತಾಡ್ತೀನಿ ಆಯಿತಾ?
ಹ್ಞೂ ಸರಿ ರೀ, ಆಯಿತು, ಹಾಗೆ ಆಗಲಿ.
ಅಮ್ಮ, ಅಮ್ಮ.
ಏನೋ ಏನಾದರೂ ಬೇಕಿತ್ತೇನೋ?
ಆ, ಏನು ಬೇಡಮ್ಮ, ಆ, ನಾನು ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಬಂದೆ. ಅದೇನು ಅಂದರೆ ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿನಗೆ.
ಏ ಅದೇನ ಏನೋ ಹೇಳ್ಬೇಕು ಅಂತ ಬಂದಮೇಲೆ ಹೇಳ್ಬೇಕು, ಸುಮ್ಮನೆ ಆ ಹ್ಞೂ ಅಂದ್ಕೊಂಡಿದ್ರೆ ಏನು ಅರ್ಥ ಆಗುತ್ತೆ? ಅದೇನು ಹೇಳ್ಬೇಕು ಅಂತ ಬಂದಿದೆಯೋ ಅದನ್ನು ಬಾಯ್ ಬಿಟ್ಟು ಹೇಳು, ಹೇಳಿದ್ರೆ ಅಲ್ವಾ ನನಗೂ ಗೊತ್ತಾಗೋದು. ಸುಮ್ಮನೆ ಅದು ಇದು ಅಂತ ರಾಗ ಹೇಳಿಬೇಡ, ಏನು ಬೇಕು ಅಂತ ಹೇಳು.
ಆ, ಅಮ್ಮ, ಅದು ಏನಂದರೆ ವೀಣಾ ಯಾಕೋ ಬೇಜಾರು ಮಾಡ್ಕೊಂಡಿದ್ಲು, ಏನಾಯಿತು ಅಂತ ಕೇಳಿದೆ, ಅದಕ್ಕೆ ಆ, ಅದಕ್ಕೆ ಆ,
ಏ ಅದೇನು ರಾಗ ಎಳಿತಾ ಇರೋದು ಅದಕ್ಕೆ ಅಂತ ಏನು ಅದಕ್ಕೆ ಏನು ಏನು ಬೇಜಾರಂತ ಯಾಕೆ ಏನಾಯಿತು ಅದೇನು ಅಂತ ಹೇಳು, ಇಲ್ಲ ಸುಮ್ಮನೆ ಹೋಗು. ಅದು ಹೇಳಲ್ಲ ಇದು ಹೇಳಲ್ಲ ಅಂದ್ಬಿಟ್ಟು ಸುಮ್ಮನೆ ಯಾಕೆ ನಂಗೆ ಹಿಂಗೆ ತಲೆ ತಿಂತಾ ಇದೆಯಾ? ಅದೇನು ಹೇಳ್ಬೇಕು ಹೇಳು ಬಾಯ್ ಬಿಟ್ಟು.
ಅದು ಹಾಗಲ್ಲಮ್ಮ, ಆ, ನೀನು ದಿನ ಅವಳನ್ನ ಬೈತಾ ಇರ್ತೀಯಂತೆ, ಆ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಕೂಗಾಡ್ತೀಯಂತೆ, ಆ, ಅದಕ್ಕೆ ಅವಳು ಬೇಜಾರು ಮಾಡ್ಕೊಂಡಿದ್ದಾಳಮ್ಮ. ಅದಕ್ಕೆ ನಿನ್ನ ಹತ್ರ ಒಂದು ಮಾತಾಡೋಣ ಅಂತ ಬಂದೆ. ಆ, ಯಾಕಮ್ಮ ಅಷ್ಟು ಕೋಪ ಅವಳ ಮೇಲೆ? ಅವಳು ಏನು ತಪ್ಪು ಮಾಡಿದ್ಲಮ್ಮ?
ನೀನು ಅವಳು ಹಾಗೆಲ್ಲ ಹೇಳಿದಾಳ ನಿನ್ನ ಹತ್ರ? ಮಾಡ್ತೀನಿ ತಾಳು ಅವಳಿಗೆ. ಕರಿ ಅವಳು ಎಲ್ಲಿದ್ದಾಳೆ ಅಂತ. ಅವಳು ಹೇಳದ್ನಂತೆ, ಇವನು ಕೇಳ್ಬಿಟ್ನಂತೆ. ಅವಳು ಹೇಳೋದ್ನೆಲ್ಲ ನಂಬಿಟ ನೀನು? ನನ್ನ ಮೇಲೆ ನಂಬಿಕೆ ಇಲ್ಲ. ಇವಾಗ ಬಂದಿರೋ ನಿನ್ನ ಹೆಂಡತಿ ಮೇಲೆ ನಿನಗೆ ನಂಬಿಕೆ ಜಾಸ್ತಿ. ಎಷ್ಟೇ ಆಗಲಿ ನಾನು ನಿನ್ನ ಹೆತ್ತವಳಪ್ಪ, ನನಗೆ ನಿನ್ನೆ ಮಾತಾಡೋ ಅಧಿಕಾರ ಎಲ್ಲ ಕಳ್ಕೊಂಡ್ಬಿಟ್ಟೆ ಅನ್ಸುತ್ತೆ ಇವಾಗ, ಅಲ್ವಾ? ಇವಾಗ ಬಂದಿರೋಳೆ ನಿನಗೆ ಹೆಚ್ಚು. ಹ್ಞೂ ಅವಳ ಮಾತು ಕೇಳ್ಕೊಂಡು ನೀನು ನನ್ನನ್ನು ಕೇಳಕ್ಕೆ ಅಂತ ಬಂದಿದ್ಯಾ. ನೋಡ್ದಾ ಎಲ್ಲಿಗೆ ಬಂದೆ ನೀನು? ಇದಕ್ಕೆ ನಾನು ನಿನ್ನ ಅಷ್ಟು ಕಷ್ಟಪಟ್ಟು ಸಾಕಿ ಬೆಳೆಸಿದ್ದು. ಹ್ಞೂ ಕರಿ ಅವಳು, ಎಲ್ಲಿದ್ದಾಳೆ ಅವಳು ಅಂತ ಕೇಳ್ತೀನಿ ಅವಳನ್ನ.
ಅಮ್ಮ, ನೀನು ಯಾಕೆ ಕೋಪ ಮಾಡ್ಕೊತಾ ಇದೀಯ ಅದಕ್ಕೆ? ಅದು ಏನಿಲ್ಲ, ಅವಳು ಈ ಥರ ಅಮ್ಮ ಅಮ್ಮ ಈ ಥರ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೊಂಡಿದ್ಲು. ಅವಳಾಗ ಅವಳೇ ಬಂದು ಏನೂ ಹೇಳಿಲ್ಲ. ನಾನು ಬಲವಂತ ಮಾಡಿ ಕೇಳಿದ್ದಕ್ಕೆ ಹೇಳಿದ್ಲು ಅಷ್ಟೇ. ನೋಡು, ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊತಾ ಇದೆಯಲ್ಲಮ್ಮ ನೀನು.
ಕೋಪ ಮಾಡ್ಕೊಳ್ದೆ ಇನ್ನೇನು ಹಿ ಹಿ ಅಂತ ನಗ್ಕೊಂಡು ಕೂತ್ಕೊಳ್ಳ ನಿನ್ನ ಹತ್ರ? ಅವಳೇನೋ ಹೇಳದ್ಲಂತೆ, ಇವನೇನೋ ಬಂದು ನನ್ನನ್ನು ಕೇಳ್ತಾ ಇದ್ದಾನಂತೆ. ಮನೆ ಅಂದರೆ ಒಂದು ವಿಷಯ ಬರುತ್ತೆ, ಒಂದು ವಿಷಯ ಹೋಗುತ್ತೆ, ಅದನ್ನೆಲ್ಲ ಗಂಡನ ತಲೆಗೆ ತುಂಬೋದಲ್ಲ.
ಹಾಗಲ್ಲಮ್ಮ ನಾನು ಹೇಳೋದು. ಅವಳು ಬಂದು ಇನ್ನೂ ಸ್ವಲ್ಪ ದಿನ ಆಗಿದೆ, ಈ ಮನೆಗೆ ಸ್ವಲ್ಪ ಹೊಂದ್ಕೋಬೇಕಲ್ವಾ? ಅಲ್ಲಿವರೆಗೂ ಅವಳಿಗೂ ಟೈಮ್ ಕೊಡು, ಹಿಂಗೂ ಅನುಸರಿಸ್ಕೊಂಡು ಹೋಗ್ತಾಳೆ. ನೀನು ದಿಢೀರಂತ ಹೀಗೆ ಎಲ್ಲ ವಿಷಯಕ್ಕೂ, ಚಿಕ್ಕ ಚಿಕ್ಕ ವಿಷಯಕ್ಕನ್ನೆಲ್ಲ ನೀನು ಕೋಪ ಮಾಡ್ಕೊಂಡು ಕೂಗಾಡಿದ್ರೆ ಅವಳಿಗೂ ಬೇಜಾರಲ್ವಾ ಅಮ್ಮ? ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ, ಸ್ವಲ್ಪ ದಿನ ಟೈಮ್ ಕೊಡು, ಅವಳು ಸುಧಾರಿಸ್ಕೊತಾಳೆ, ಅವಳು ಒಂದೊಂದಾಗಿ ಕಲ್ತ್ಕೊಂಡು ಬರ್ತಾಳಮ್ಮ. ನಿನ್ಗೆ ಹೆಂಗೆ ಬೇಕೋ ಹಂಗೆ ನೀನು ಬದಲಾಯಿಸ್ಕೋಬೋದು ಅವಾಗ.
ಹ್ಞೂ ಸರಿ ಸರಿ ಆಯ್ತು, ನಾನು ಮನೆ ವಿಷಯ ನಾನು ನೋಡ್ಕೊತೀನಿ. ನೀನೆಲ್ಲ ಹೊರಗಡೆ ಹೊರಟಾಗಿದೆ, ನೀನು ಹೊರಡು, ನಾನು ನೋಡ್ಕೊತೀನಿ.
ಹಾಂ ಸರಿಯಮ್ಮ, ಆಯಿತು. ಹೀಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ. ಹಾಂ.
ಅಲ್ಲ, ಇವಳನ್ನ ನಾನು ಏನೋ ಅಂದ್ಕೊಂಡಿದ್ದೆ. ಹಾಂ, ಇವಳು ಬುದ್ಧಿನ ತೋರಿಸ್ಬಿಟ್ಲಲ್ಲ ಇವಳು. ಮನೇಲಿ ನಡೆಯೋ ವಿಷಯನೆಲ್ಲ ಗಂಡನ್ ತಗೊಂಡೋಗಿ ಹೇಳಿದಾಳೆ. ಇನ್ನೆಷ್ಟು ಚಾಡಿ ಹೇಳಿರ್ಬೋದು ನನ್ನ ಮೇಲೆ ಇವಳು. ಏನೋ ಹೊಸ್ದಾಗಿ ಬಂದವಳೆ, ಸ್ವಲ್ಪ ದಿನ ಅನುಸರಿಸ್ಕೊಂಡು ಹೋಗೋಣ ಅಂತ ನಾನು ಅನ್ಕೊಂಡ್ರೆ, ಓ ಇವಳೇನೆ ಯಾಕೋ ಶುರು ಮಾಡ್ತಾವಳೆ ಜಗಳ ಮಾಡಬೇಕು ಅಂತ. ಮಾಡ್ತೀನಿ ಇರುತ್ತೆ ಇವಳಿಗೆ. ಹಾಂ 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 ಮಹಾರಾಣಿ ನನ್ನ ಮಗನಿಗೆ ಚೆನ್ನಾಗಿ ಚಾಡಿ ಹೇಳ್ಕೊಟ್ಬಿಟ್ಟು ಇಲ್ಲಿ ಕುತ್ಕೊಂಡು ಆರಾಮ್ ಮಾಡ್ಕೊತಾವಳೆ. ಮಾಡ್ತೀನಿ ಇವಳಿಗೆ. ಏನು ಮಹಾರಾಣಿಯವರು ತುಂಬ ಯೋಚನೆ ಮಾಡ್ತಾ ಇರೋ ಥರ ಐತೆ, ಏನೋ ಅಂತ ಯೋಚನೆ ನಿಮಗೆ? ಏನಾದರೂ ಬೇಕಿತ್ತೇನು? ಕಾಫಿ ಜ್ಯೂಸು ಏನಾದರೂ ಕುಡಿತೀರಾ ಮಹಾರಾಣಿಯವರೇ? ಅಯ್ಯೋ ಅತ್ತೆ, ಯಾಕತ್ತೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಇನ್ಯಾವ ಥರ ಮಾತಾಡಬೇಕಾಗಿತ್ತು ನಿನ್ನ ಹತ್ರ? ಅಲ್ವೇ, ಮನೇಲಿ ಸಾವಿರ ವಿಷಯ ನಡೆಯುತ್ತೆ. ಮನೆ ಅಂದರೆ ಚಿಕ್ಕ ಪುಟ್ಟ ಜಗಳಗಳೆಲ್ಲ ಬರೋದು ಸಾಮಾನ್ಯ. ಅತ್ತೆ ಸೊಸೆ ಅಂದರೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಅಂಥದ್ರಲ್ಲಿ ನೀನು ಎಲ್ಲನೂ ತಗೊಂಡೋಗಿ ನಿನ್ನ ಗಂಡನಿಗೆ ಹೇಳಿದ್ಯಾ? ಎಷ್ಟು ಧೈರ್ಯ ಇರಬೇಕು ನಿನಗೆ, ನನ್ನ ಮೇಲೆ ಚಾಡಿ ಹೇಳಿದ್ಯಾ? ಅತ್ತೆ ಅದು ಹಾಗಲ್ಲ, ನಾನೇನು ಬೇಕು ಅಂತ ಹೇಳಿಲ್ಲ. ಅದು ನಾನು ಸುಮ್ಮನೆ ಕೂತಿದ್ದೆ, ಅವರೇ ಬಂದು ಏನಾಯಿತು ಏನಾಯಿತು ಅಂತ ಕೇಳಿದ್ರು, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ನಾನು ತಪ್ಪಾಗೆಲ್ಲ ಏನೂ ಹೇಳಿಲ್ಲ ಅತ್ತೆ ನಿಮ್ಮ ಮೇಲೆ. ನೀನು ತಪ್ಪಾಗಿ ಹೇಳ್ದ ಸರಿಯಾಗಿ ಹೇಳ್ದ ಅದೆಲ್ಲ ನನಗೆ ಬೇಡ. ಈ ಮನೇಲಿ ನನ್ನ ಮೇಲೆ ಯಾರು ಚಾಡಿ ಹೇಳ್ಕೊಡ್ದು. ಎಷ್ಟು ಧೈರ್ಯ ಇದ್ರೆ ನೀನು ನನ್ನ ಮೇಲೆ ಆ ಥರ ಚಾಡಿ ಹೇಳಿರ್ತೀಯ? ಇದೇನಾ ನಿಮ್ಮ ಮನೆಯಿಂದ ನೀನು ಕಲ್ತ್ಕೊಂಬಂದಿರೋದು? ಹಾಂ, ಏನಾದರೂ ಮನೆ ಕೆಲಸ ಮಾಡು ಅಂತ ಹೇಳಿದ್ರೆ ಅದು ನಿನಗೆ ತಪ್ಪಾ? ಒಂದೊಂದಾಗಿ ಎಲ್ಲ ಕಲ್ತ್ಕೊಂಡು ನೀನೇ ಈ ಮನೇನ ನಡ್ಸ್ಕೊಂಡು ಹೋಗ್ಬೇಕಾಗಿರೋದು. ಅಂಥದ್ರಲ್ಲಿ ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರೋದನ್ನ ಕಲಿ. ಚಿಕ್ಕ ಚಿಕ್ಕ ವಿಷಯನ ತೊಗೊಂಡೋಗಿ ಎಲ್ಲ ಅವನ ಹತ್ರ ಹೇಳೋದಲ್ಲ. ಏನಾದರೂ ಇದ್ದರೆ ನನ್ನ ಹತ್ರ ಹೇಳ್ಬೇಕು ನೀನು. ಅವನ ಹತ್ರ ಏನು ನಿನ್ನ ಮಾತು? ಏನು ಹೇಳೋದು ನೀನು ಅವನಿಗೆ ಅದೆಲ್ಲ?
ಅತ್ತೆ, ಅದು ಹಾಗಲ್ಲ ಅತ್ತೆ, ನೀವು ಮಾತಾಡಿದ್ದು ನನಗೆ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ಆ ಥರ ಮಾತಾಡಿದೆ ಅಷ್ಟು ತಪ್ಪಾಯ್ತತ್ತೆ. ಇನ್ನೊಂದ್ಸಲ ಆ ಥರ ಆಗದೆ ಇರೋ ಥರ ನಾನು ನೋಡ್ಕೊತೀನಿ. ಏನೋ ಒಂದೆರಡು ಬುದ್ಧಿ ಮಾತು ಹೇಳಿದ ತಕ್ಷಣ ಶುರು ಮಾಡಿಬಿಡ್ತೀಯ ರಾಗ ಹೇಳ್ಕೊಂಡು ಅದು ಹತ್ತು ಸುರಿದು ಕಣ್ಣೀರು ಹಾಕಿ ನಮ್ಮ ಮನೇನ ಗುಡಿಸಿ ಗುಂಡಾಂತರ ಮಾಡಬೇಕು ಅಂತಲೇ ಅನ್ಕೊಂಬಿಟ್ಟಿದ್ಯಾ ಅನ್ಸುತ್ತೆ. ಹಿಂಗೆಲ್ಲ ಕಣ್ಣೀರು ಹಾಕೊಂಡು ನನ್ನ ಎದುರಿಗೆ ಇರ್ಬೇಡ ನೀನು. ಹೋಗು, ಹೋಗಿ ಏನಾದರೂ ಕೆಲಸ ಇದ್ದರೆ ನೋಡೋ ಹೋಗಿ. ಇನ್ನೊಂದ್ಸಲ ಏನಾದರೂ ನನ್ನ ಮಗನಿಗೆ ಚಾಡಿ ಹೇಳೋದಾಗ್ಲಿ, ನನ್ನ ಬಗ್ಗೆ ಏನಾದರೂ ಮಾತಾಡೋದಾಗ್ಲಿ ನನಗೆ ಬಂತು ಅಷ್ಟೇ, ನಿನಗೆ ಸರಿ ಇರೋದಿಲ್ಲ, ಹೇಳ್ತಾ ಇದ್ದೀನಿ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಮನೆ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು ಕಲಿ. ಹೋಗು, ಒಳಗಡೆ ಹೋಗಿ ಏನಾದರೂ ಕೆಲಸ ಇದ್ದರೆ ನೋಡ್ಕೊ ಹೋಗಿ ಹೋಗಿ. ಸರಿ ಅತ್ತೆ, ಆಯಿತು. ಸ್ವಲ್ಪ ಸಲಿಗೆ ಕೊಟ್ಟರೆ ಸಾಕು, ಬಂದು ತಲೆ ಮೇಲೆ ಕುತ್ಕೊಂಡ್ಬಿಡ್ತವೆ. ಬಡವ್ರ ಮನೆ ಹುಡುಗಿ ಅಂತ ಮದುವೆ ಮಾಡ್ಕೊಂಡಿದ್ದಕ್ಕೆ ಸಾರ್ಥಕ ಆಯ್ತು ಇವತ್ತು ನನ್ನ ಜೀವನ. ಅಲ್ಲ, ಎಷ್ಟು ಧೈರ್ಯ ಇದ್ರೆ ಇವಳಿಗೆ ನನ್ನ ಮೇಲೆ ಚಾಡಿ ಹೇಳ್ತಾಳೆ, ನನ್ನ ಮಗನ ವಿರುದ್ಧನೇ ಎತ್ಕೊಳ್ತಾಳೆ ನನ್ನ. ನಾನು ಸುಮ್ಮನೆ ಬಿಡ್ತೀನ? ನನ್ನ ಹತ್ರ ಈ ಆಟ ಎಲ್ಲ ನಡೆಯಲ್ಲ. ಛೇ, ಇವ್ರ ಹತ್ರ ಹೇಳಿ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅನ್ಸುತ್ತೆ. ಅಲ್ಲ, ಇವ್ರಿಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವಾ ಏನೋ? ನಾನೇನೋ ಅವ್ರಿಗೆ ನಾನು ಬೇಜಾರ್ದು ಕಳೀಬೇಕು ಅಂದ್ಬಿಟ್ಟು ಅವ್ರ ಹತ್ರ ಹೇಳ್ಕೊಂಡ್ರೆ ಅವರು ಅದನ್ನು ಅತ್ತೆ ಹತ್ರ ಹೋಗಿ ಹೇಳಿದ್ದಾರೆ. ಇದೆಲ್ಲ ಆಗಬೇಕಾಗಿದ್ದೆ ನನಗೆ. ಅಲ್ಲ, ಇವ್ರಿಗೆ ಸ್ವಲ್ಪ ಆದರೂ ಬುದ್ಧಿ ಬೇಡವಾ? ಹೆಂಡತಿ ಗಂಡ ಮಾತು, ಹೆಂಡತಿ ಏನಾದರೂ ಹೇಳಿದ್ರೆ ಗಂಡನಿಗೆ ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ಹೆಂಗೆ ಬಗೆಹರಿಸ್ಬೇಕು ಅನ್ನೋದು ಮಾಡ್ದಿರಾ ಅತ್ತೆಗೆ ಹೋಗಿ ನಾನು ಈ ಥರ ಎಲ್ಲ ಹೇಳಿದ್ದೀನಿ ಅಂತ ಹೋಗಿ ಹೇಳಿದ್ದಾರೆ. ಛೇ, ಇವರಿಂದ ನಾನು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ. ಯಾರ ಹತ್ರನೂ ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಇದನ್ನು ಏನು ಮಾಡೋದು ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ. ಇನ್ನೊಂದ್ಸಲ ಇವ್ರ ಹತ್ರ ಇದನ್ನೆಲ್ಲ ಹೇಳಲೇಬಾರ್ದು. ಇದನ್ನು ನಾನೇ ಹೆಂಗಾದರೂ ಮಾಡಿ ಬಗೆಹರಿಸ್ಬೇಕು.